ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಯುಗಾದಿಯ ಎಲ್ಲರಿಗೂ ಶುಭಾಶಯಗಳು. ಇವತ್ತಿನ video topic K S R T ಸಿಯಲ್ಲಿ ಇತ್ತೀಚೆಗೆ ಹೊರಡಿಸಿದ ಸುತ್ತೋಲೆ ಮತ್ತು ವೇತನ ಪರಿಷ್ಕರಣೆ ಬಗ್ಗೆ ಮಾತುಕತೆ ಚರ್ಚಿಸೋಣ. ದಿನಾಂಕ ನಾಲ್ಕು ಹನ್ನೊಂದು ಇಪ್ಪತ್ತು ಇಪ್ಪತ್ತೆರಡರಂದು ಸುತ್ತೋಲೆ ಸಂಖ್ಯೆ ಎರಡು ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು M D N W K R T C ಹುಬ್ಬಳ್ಳಿಯವರು ಹೊರಡಿಸುತ್ತಾರೆ. ಈ ಸುತ್ತೋಲೆಯಲ್ಲಿ ಸಿಬ್ಬಂದಿ ಆನ್ ಡ್ಯೂಟಿ ಅಪಘಾತ ಪ್ರಕರಣದಲ್ಲಿ P F, E P F, D R B F, ಪಿಂಚಣಿ, ಇ ಎಲ್ ನಗದೀಕರಣ, ಉಪಧನ, ಕಾರ್ಮಿಕ ನಷ್ಟ ಪರಿಹಾರಧನವನ್ನು ಒಂದು ತಿಂಗಳ ಒಳಗೆ ಕೊಡಬೇಕು. ಸಹಾಯಕ ಕಾರ್ಮಿಕ ಅಧಿಕಾರಿ ಇವರು ಈ ಕೆಳಗಿನಂತೆ ನಿರ್ವಹಿಸಬೇಕಾದ ಕಾರ್ಯಗಳು ಈ ರೀತಿಯಾಗಿವೆ. ಅಪಘಾತದಲ್ಲಿ ಅಪಘಾತದಲ್ಲಿ ನಿಧನ ಹೊಂದಿದ್ದಲ್ಲಿ ಕೂಡಲೇ ಎಕ್ಸ್ಗ್ರೇಷಿಯಾ ನೀಡುವುದು, ಪಾರ್ಥಿವ ಶರೀರವನ್ನು ಕಳಿಸಲು ವಾಹನದ ವ್ಯವಸ್ಥೆ ಮಾಡುವುದು, ಅವಲಂಬಿತರ ಸಹಯೋಗದೊಂದಿಗೆ ಒಂದು ವಾರದೊಳಗೆ ಸಿಬ್ಬಂದಿಗೆ ಕಳಿಸುವುದು. ಕಾರ್ಮಿಕ ಶಾಖೆಯ ಸಿಬ್ಬಂದಿ ಶಾಖೆಯವರು ವಿಭಾಗೀಯ ಸಿಬ್ಬಂದಿ ಆದೇಶ ಹೊರಡಿಸಿದ ನಂತರ ಸಿಸಿಯನ್ನು ತಯಾರಿಸಿ ಎರಡು ದಿನಗಳ ಒಳಗೆ ಲೆಕ್ಕಪತ್ರ ಶಾಖೆಗೆ ಕಳಿಸಬೇಕು. ಸಂಸ್ಥೆಯಿಂದ ನೀಡಲಾಗುವ ಸೌಲಭ್ಯಗಳ ಮಾಹಿತಿಯನ್ನು ನೀಡುವುದು. ಕಾರ್ಮಿಕ ಕಲ್ಯಾಣ ನಿಧಿಗೆ ಮಂಜೂರಾತಿಗೆ ಅವಲಂಬಿತರ ಎಲ್ಲ ಕಾಗದ ಪತ್ರಗಳನ್ನು ಪಡೆದು ಕಾರ್ಮಿಕ ಇಲಾಖೆಗೆ ಕಳಿಸುವುದು. ಡಿಆರ್ಬಿಎಫ್ ನಿಧಿಗೆ ಸಂಬಂಧಿಸಿದ ಮನವಿ ಮತ್ತು ದಾಖಲಾತಿಗಳನ್ನು ಪಡೆದು ಮೃತರ ಅವಲಂಬಿತರಿಂದ ಪಡೆದು ಲೆಕ್ಕಪತ್ರ ಶಾಖೆಗೆ ಮುಂದಿನ ಕ್ರಮಕ್ಕಾಗಿ ಕಳಿಸುವುದು. ಕಾರ್ಮಿಕ ಕಲ್ಯಾಣಾಧಿಕಾರಿ ಆಯಾ ಸಮನ್ವಯ ಶಾಖೆಗೆ ಭೇಟಿ ಕೊಟ್ಟು ಸಮನ್ವಯ ಸಾಧಿಸಿ ಎಲ್ಲ ಶಾಖೆಗಳಲ್ಲಿ ಆಗುವ ಕಾರ್ಯ ಕ್ರಮಗಳನ್ನು ಮುತುವರ್ಜಿ ನಿರ್ವಹಿಸುವುದು. ಆಡಳಿತಾಧಿಕಾರಿಯವರು ಎರಡು ದಿನಗಳಲ್ಲಿ ವಿಭಾಗೀಯ ಸಿಬ್ಬಂದಿ ಆದೇಶ ಹೊರಡಿಸುವುದು. ಗಳಿಕೆ ರಜೆ ನಗದೀಕರಣ, ಉಪಧನ ಲೆಕ್ಕ ಹಾಕಿ ಪರಿಶೋಧನೆ ಪಾವತಿಗಾಗಿ ಕಳಿಸುವುದು. ಇದರ ಜೊತೆಗೆ ಬ್ರೇಕ್ ಇನ್ ಸರ್ವಿಸ್ ಸ್ಟೇಟ್ಮೆಂಟ್ ಮತ್ತು ಸೇವಾ ವಿವರವನ್ನು ಲೆಕ್ಕಪತ್ರ ಶಾಖೆಗೆ ಕಳಿಸುವುದು. ಎಲ್ಲಾ ಮಾಹಿತಿಯನ್ನ ಮರಣಪತ್ರ ಸ್ವೀಕೃತವಾದ ನಂತರ ಒಂದು ವಾರದಲ್ಲಿ ಲೆಕ್ಕಪತ್ರ ಶಾಖೆಗೆ ಕಳಿಸಬೇಕಾಗುತ್ತದೆ. ಸಹಾಯಕ ಅಥವಾ ಲೆಕ್ಕಾಧಿಕಾರಿಗಳು ವಿಭಾಗೀಯ ಸಿಬ್ಬಂದಿ ಆದೇಶವನ್ನು ಪರಿಗಣಿಸಿ ಗಳಿಕೆ ರಜೆ ನಗದೀಕರಣ, ಉಪಧನ ಲೆಕ್ಕ ಶೀರ್ಷಿಕೆ ಪರಿಶೋಧನೆ, ನೌಕರನ ಕೊನೆಯ ವೇತನ, ಭವಿಷ್ಯ ನಿಧಿ, ಇಡಿಎಲ್ ಕ್ಲೇಮ್ಗಳನ್ನು ಏಳು ದಿನಗಳಲ್ಲಿ ಸಿದ್ಧಪಡಿಸಿ ಇತ್ಯರ್ಥಕ್ಕೆ ಕ್ರಮ ಕೈಗೊಳ್ಳುವುದು. ಫಾರ್ಮ್ ನಂಬರ್ ನಾಲ್ಕು ಮತ್ತು ಐದು ಏಳು ಪಿ ಎಸ್ ತರಿಸಿಕೊಳ್ಳಬೇಕು. ಕುಟುಂಬ ಪಿಂಚಣಿ ಕಚೇರಿಗೆ ಎಲ್ಲಾ ದಾಖಲೆಗಳನ್ನು ಸಲ್ಲಿಸಬೇಕು. ಕಾರ್ಮಿಕ ನಷ್ಟ ಪರಿಹಾರ ಕಾಯ್ದೆ ಅಡಿಯಲ್ಲಿ ಪರಿಹಾರ ಮೊತ್ತವನ್ನು ವಿವರ ಪರಿಶೋಧಿಸುವುದು. ಸಹಾಯಕ ಲೆಕ್ಕಾಧಿಕಾರಿಗಳು ಎಲ್ಲಾ ಕಾರ್ಯಗಳನ್ನು ತಖ್ತೆಗಳು ಸ್ವೀಕೃತವಾದ ಹತ್ತು ದಿನಗಳಲ್ಲಿ ಕಾರ್ಯವನ್ನು ಮಾಡತಕ್ಕದ್ದು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಕರ್ತವ್ಯದ ಮೇಲೆ ಅಪಘಾತವಾಗಿ ನಿಧನರಾದ ಪ್ರಕರಣಗಳಲ್ಲಿ ಅಂತಿಮ ಅಭ್ಯರ್ಥನೆಗಳಾದ ಭವಿಷ್ಯ ನಿಧಿ, ಉಪಧನ, ಗಳಿಕೆ ರಜೆ ನಗದೀಕರಣ, ಮರಣ ನಿವೃತ್ತಿ ನಿಧಿ, ಎಂಪ್ಲಾಯೀಸ್ ಡಿಪಾಸಿಟ್ ಲಿಂಕ್ಡ್ ಇನ್ಸೂರೆನ್ಸ್, ಕಾರ್ಮಿಕ ಕಲ್ಯಾಣ ಮಂಡಳಿಯ ಸಹಾಯಧನ, ಕಾರ್ಮಿಕ ನಷ್ಟ ಪರಿಹಾರ, ಕೊನೆಯ ದಿನದ ತಿಂಗಳದ ವೇತನ ಮತ್ತು ಕುಟುಂಬ ಪಿಂಚಣಿ ಪ್ರಕರಣಗಳನ್ನು ಅಪಘಾತ ಜರುಗಿ ನೌಕರರು ನಿಧನ ಹೊಂದಿದ ಒಂದು ತಿಂಗಳು ಒಳಗಾಗಿ ಇತ್ಯರ್ಥಪಡಿಸಲು ಸುತ್ತೋಲೆ ಸಂಖ್ಯೆ ಎರಡು ಬಾರ್ ಇಪ್ಪತ್ತು ಇಪ್ಪತ್ತೆರಡು ದಿನಾಂಕ ನಾಲ್ಕು ಹನ್ನೊಂದು ಇಪ್ಪತ್ತು ಇಪ್ಪತ್ತೆರಡರಂದು ವ್ಯವಸ್ಥಾಪಕ ನಿರ್ದೇಶಕರು, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಹುಬ್ಬಳ್ಳಿಯವರು ಆದೇಶ ಹೊರಡಿಸುತ್ತಾರೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸರ್ಕಾರದ ಅಧೀನ ಕಾರ್ಯದರ್ಶಿಯನ್ನು ಅಧಿ ಅಧೀನ ಕಾರ್ಯದರ್ಶಿಯವರು ಆದೇಶವನ್ನು ಹೊರಡಿಸಿ ಸರ್ಕಾರ ಸಾರಿಗೆ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ನೌಕರರ ಬೇಡಿಕೆಗಳ ಬಗ್ಗೆ ಚರ್ಚಿಸಲು ಇದೇ ಐದು ಏಪ್ರಿಲ್ ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ ಆಯೋಜಿಸಲು ಒಪ್ಪಿಗೆ ನೀಡಿರುತ್ತಾರೆ. ಹಿಂದಿನ ವಿಡಿಯೋದಲ್ಲಿ ಈ ವಿಷಯ ಬಗ್ಗೆ ನಾ ಮಾತಾಡಿರುತ್ತೇನೆ. ದಿನಾಂಕ ಐದು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಸಾರಿಗೆ ನೌಕರಗಳ ಬೇಡಿಕೆಗಳ ಸಭೆ ಜರುಗುವುದರಿಂದ ಬಹುದಿನಗಳ ಡಿಮಾಂಡ್ಸ್ ಈಡೇರಬಹುದೆಂದು ಆಶಿಸೋಣ. ನನ್ನ ಚಾನೆಲ್ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Thanks for watching my video.